ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೆರ ಸಹಯೋಗದೊಂದಿಗೆ ಎಫ್ ಎಂ ಸಿಯ ಕಾಕಾ ಜೊತೆ ಈ ವಾರದ cinema F M C presents movie preview with Kaka in association with Real Markera ಈ ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಈ ವಾರ ಅಂದರೆ november ಏಳಕ್ಕೆ ತೆರೆ ಕಾಣುವ ಸಿನಿಮಾಗಳ ವಿವರವನ್ನು ತಗೊಂಡು ನಿಮ್ಮ ಹತ್ರ ಬರ್ತಾ ಇದ್ದೀವಿ. ನೀವು ಮಾಡಬೇಕಾಗಿರೋದು ಇಷ್ಟೇ, ನೀವು ಈ ಸಿನಿಮಾಗಳನ್ನು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಚಿತ್ರೋದ್ಯಮವನ್ನು ಉಳಿಸಬೇಕು ಅನ್ನೋದೇ ನಮ್ಮ ಕಳಕಳಿಯ ಪ್ರಾರ್ಥನೆ, ಉದ್ದೇಶ ಕೂಡ ಅದೇ. ಬನ್ನಿ ಈಗ ಒಂದೊಂದಾಗಿ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೀವಿ ಅಂತ ನೋಡೋದಾದ್ರೆ, ಕನ್ನಡದಲ್ಲಿ ಏಳು ಸಿನಿಮಾಗಳು, ಹಿಂದಿಯಲ್ಲಿ ನಾಲ್ಕು, ತೆಲುಗುನಲ್ಲಿ ಎಂಟು, ತಮಿಳಲ್ಲಿ ಏಳು, ಮಲಯಾಳಂನಲ್ಲಿ ಎರಡು, ಇಂಗ್ಲಿಷಲ್ಲಿ ಎರಡು, ಒಟ್ಟು ಮೂವತ್ತು ಸಿನಿಮಾಗಳು ಈ ವಾರ ಅಂದರೆ november ಏಳಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಒಂದೊಂದಾಗಿ ನೋಡೋದಾದ್ರೆ ಕನ್ನಡದಲ್ಲಿ ರೋಣ ಅನ್ನುವಂಥ ಒಂದು ಸಿನಿಮಾ. ಏನಪ್ಪ ಇದು ರೋಣ, ಅದೊಂದು ಊರ ಹೆಸರಿದೆಯಲ್ಲ ಅಂತ ನೀವು ಅನ್ಬೋದು. ಹೌದು, ಅದೊಂದು ಊರ ಹೆಸರಿದೆ. ಆ, ಏನಪ್ಪ ಇದು ಅಂದ್ರೆ, ಇದೊಂದು ಪಾಲಿಟಿಕಲ್ ಡ್ರಾಮಾ. ಇದೊಂದು ಕ್ಷೇತ್ರದ ದೇವಿಯ ಕುರಿತಾದ ಕಥೆ. ಅಪ್ಪ ಮಗನ ಅಪ್ಪ ಮಗಳ ಬಾಂಧವ್ಯದ ಕುರಿತು ಹೇಳುವುದರ ಜೊತೆಗೆ ಹಳ್ಳಿ ಸೊಗಡಿನಲ್ಲಿ ವೈಜ್ಞಾನಿಕ, ಧಾರ್ಮಿಕ, ರಾಜಕೀಯ, ಸ್ನೇಹ, ಪ್ರೀತಿ ಸೇರಿದಂತೆ ಮನರಂಜನೆಯ ಎಲ್ಲ ಅಂಶಗಳನ್ನ ಇದು ಒಳಗೊಂಡಿದೆ. ಹಳ್ಳಿಯ ದ್ವೇಷ ರಾಜಕಾರಣ, ಆಚರಣೆಗಳ ಹೆಸರಿನಲ್ಲಿ ಪ್ರತೀಕಾರ, ಘರ್ಷಣೆ ಈ ಸಿನಿಮಾದ ಜೀವಾಳ. ವಿದ್ಯಾವಂತ ಹುಡುಗಿ ಸಿಟಿಯಿಂದ ಹಳ್ಳಿಗೆ ಹೋಗಿ ಅಲ್ಲಿ ನಡೆಯುವ ಇಂತಹ ಘಟನೆಗಳಿಗೆ ಹೇಗೆ ಸಾಕ್ಷಿಯಾಗಿ ಎದುರಿಸ್ತಾಳೆ ಅನ್ನೋದನ್ನ ಕಣ್ತುಂಬಬೇಕು ಅಂದ್ರೆ ನೀವು ಈ ಸಿನಿಮಾನ ನೋಡಬೇಕು. ಬಿ ಆರ್ ಕೆ ಪ್ರೊಡಕ್ಷನ್ ಅಡಿಯಲ್ಲಿ ಈ ಚಿತ್ರವನ್ನ ಕನ್ನಡ ಪಿಕ್ಚರ್ ಅರ್ಪಣೆ ಮಾಡ್ತಾ ಇದೆ. ನಟ ನಿರ್ಮಾಪಕ ರಘುನಂದನ್ ರಘು ರಾಜನಂದನ್ ಬಂಡವಾಳ ಹೂಡಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. K Satish Kumar action cut ಹೇಳಿದ್ದಾರೆ. ಪ್ರಕೃತಿ ಪ್ರಸಾದ್ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆ ಪ್ರಭಾಕರ್ ಟ್ರೈಲರ್ ಬಿಡುಗಡೆ ಮಾಡಿದ್ದಾರೆ. ಹೊಸಕೋಟೆಯ ಸುತ್ತಮುತ್ತ ಚಿತ್ರೀಕರಣವನ್ನ ಮಾಡಲಾಗಿದೆ. ಸಂಗೀತವನ್ನ ಗಗನ್ ಬದೇರಿಯಾ, ಕಥೆಯನ್ನ ರಮೇಶ್, ಚಿತ್ರಕಥೆ ಆದೇಶ್ವರ್, ಛಾಯಾಗ್ರಹಣ ಅರುಣ್ ಕುಮಾರ್, ಸಂಕಲನವನ್ನ ಜ್ಞಾನೇಶ್ ಬಿ ಮಠದವರು ಮಾಡಿದ್ದಾರೆ. ತಾರಾಗಣದಲ್ಲಿ ರಘು ರಾಜನಂದನ್, ಪ್ರಕೃತಿ ಪ್ರಸಾದ್, ಶರತ್ ಲೋಹಿತಾಶ್ವ, ಮಾಲೂರು ವಿಜಯ್, ಚಿಲ್ಲರ್ ಮಂಜು, ಬಾಲ್ ರಾಜ್ವಾಡಿ, ಸಂಗೀತ ಅನಿಲ್, ಗೀತಾ, ಹಿತೇಶ್, ಅಭಿಷೇಕ್ ಶರ್ಮಾ, ಆರ್ಯ, ವಿನೋದ್, ದರ್ಶನ್ ಶೆಟ್ಟಿ ಹಾಗೂ ಮನೋಜ್ ಕುಮಾರ್ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ನೀವು ಕೂಡ ತಪ್ಪದೆ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಮುಂದಿನ ಸಿನಿಮಾ ನೋಡೋದಾದ್ರೆ ಲವ್ you ಮುದ್ದು ಅಂತ.
ಲವ್ you ಮುದ್ದು. ಏನಪ್ಪಾ ಈ ಲವ್ you ಮುದ್ದು ಅಂದ್ರೆ, ಇದೊಂದು ರೊಮ್ಯಾಂಟಿಕ್ ಸಿನಿಮಾ, ಹೆಸರೇ ಹೇಳುತ್ತೆ. ಪ್ರೀತಿ ಪಡೆದುಕೊಳ್ಳೋ ಶಕ್ತಿ ಇಲ್ಲದೆ ಇದ್ರೆ ಪ್ರೀತಿನೇ ಮಾಡಬಾರ್ದು ಅನ್ನುವಂಥ ಒಂದು ಸಣ್ಣ ಎಳೆಯೊಂದಿಗೆ ಈ ಸಿನಿಮಾವನ್ನ ಮಾಡಲಾಗಿದೆ. ಆ ಶಕ್ತಿ ಪ್ರೇಮಿಗಳಲ್ಲಿ ಇತ್ತ, ಪ್ರೀತಿ ಸಕ್ಸಸ್ ಆಯ್ತಾ? ಸಿನಿಮಾ ನೋಡಿ. ಮಹಾರಾಷ್ಟ್ರದಲ್ಲಿ ನಡೆದ ಘಟನೆಯೇ ಈ ಸಿನಿಮಾದ ಜೀವಾಳ. ಟಿ ಜಿ ನರಸಿಂಹಮೂರ್ತಿ ಅರ್ಪಿಸಿದ ಈ ಸಿನಿಮಾವನ್ನ ಕಿಶನ್ ಎಂಟರ್ಟೈನ್ಮೆಂಟ್ ಬ್ಯಾನರ್ ನಡಿಯಲ್ಲಿ ಕಿಶನ್ ಟಿ ಎನ್ ಅವರು ನಿರ್ಮಾಣ ಮಾಡಿದ್ದಾರೆ. ಕಾರ್ಯಕಾರಿ ನಿರ್ಮಾಪಕರಾಗಿ ಲಕ್ಷ್ಮೀಕಾಂತ್ ಟಿ ಎಸ್ ತಂಡದ ಭಾಗವಾಗಿದ್ದಾರೆ. ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಸಿನಿಮಾ ಸೇರಿದಂತೆ ಐದು ಸಿನಿಮಾ ಮಾಡಿದ್ದ ಕುಮಾರ್ ಎಲ್ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಕಿರುತೆರೆಯಿಂದ ಹಿರಿತೆರೆಗೆ ವಲಸೆ ಬಂದು ಹಲವು ಸಿನಿಮಾಗಳಲ್ಲಿ ಅಭಿನಯಿಸಿದ್ದ ಸಿದ್ದು ಮೂಲಿಮನಿ ಪ್ರಮುಖ ಪಾತ್ರದಲ್ಲಿದ್ದಾರೆ. ರೇಷ್ಮಾ ನಾಯಕಿಯಾಗಿದ್ದಾರೆ. ಅನಿರುದ್ಧ ಶಾಸ್ತ್ರಿ ಸಾಹಿತ್ಯ ಬರೆದು ಸಂಗೀತ ನೀಡಿರುವಂತಹ ಒಂದು ಮೆಲೋಡಿ ಗೀತೆಯನ್ನ ಸೋನು ನಿಗಮ್, ಐಶ್ವರ್ಯ ರಂಗರಾಜನ್ ಹಾಗೂ ಸುರಭಿ ಭಾರದ್ವಾಜ್ ಹಾಡಿದ್ದಾರೆ. ಕಾರ್ಕಳ, ಸಿರ್ಸಿ, ಹಾಸನ, ಚಿಕ್ಕಮಗಳೂರು ಹಾಗೂ ಬೆಂಗಳೂರಿನ ಸುತ್ತಮುತ್ತ ಇದರ ಚಿತ್ರೀಕರಣವನ್ನ ಮಾಡಲಾಗಿದೆ. ಛಾಯಾಗ್ರಹಣವನ್ನ ಕೃಷ್ಣ ದೀಪಕ್, ಸಂಕಲನವನ್ನ ಸಿ ಎಸ್ ದೀಪು. ತಾರಾಗಣದಲ್ಲಿ ಸಿದ್ದು ಮೂಲಿಮನಿ, ರೇಷ್ಮಾ ಎಲ್, ರಾಜೇಶ್ ನಟರಂಗ, ತಬಲಾ ನಾಣಿ, ಗಿರೀಶ್ ಶಿವಣ್ಣ, ಶ್ರೀವತ್ಸ, ಸ್ವಾತಿ ಗುರುದತ್ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾ ಯಶಸ್ವಿ ಆಗ್ಲಿ ಅಂತ ಹಾರೈಸ್ತೀವಿ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸಿಕೊಳ್ತಾ ಇದ್ದೀನಿ. ಇನ್ನು ಮುಂದಿನ ಸಿನಿಮಾ ಹೇ ಪ್ರಭು ಅಂತ ಒಂದು ಚಿಕ್ಕ ಆ್ಯಡ್ ಇದೆ ಇಲ್ಲಿ, ಹೇ ಪ್ರಭು ಅಂತ. ಏನಪ್ಪ ಇದು ಹೇ ಪ್ರಭು? ಇದೊಂದು ಕಾಮಿಡಿ ಸಿನಿಮಾ, ಕಥೆ ತುಂಬಾ ಸೀರಿಯಸ್ ಆಗಿರುವಂಥದ್ದು. ಏನ್ ಕಥೆ ಅಂದ್ರೆ ನೋಡಿ, ಇದೊಂದು ಮೆಡಿಕಲ್ ಮಾಫಿಯಾ ಕುರಿತು ಬೆಳಕು ಚೆಲ್ಲುವಂತ ಸಿನಿಮಾ. ಔಷಧಿ ಕಂಪನಿಗಳ ಲಾಬಿ, ನಕಲಿ ಔಷಧ ಮಾರಾಟ, ಕಾರ್ಪೊರೇಟ್ ಲಾಭದ ದುರಾಶೆ, ಇವುಗಳಿಂದ ಜನರ ಆರೋಗ್ಯದ ಮೇಲೆ ಆಗುತ್ತಿರುವ ದುಷ್ಪರಿಣಾಮದ ಬಗ್ಗೆ ಈ ಸಿನಿಮಾ ಹೇಳುತ್ತೆ. ಇತ್ತೀಚೆಗೆ ಮಕ್ಕಳ ಕೆಮ್ಮಿನ ಔಷಧಿ ದುರಂತದ ಬಳಿಕ ಈ ಸಿನಿಮಾ ಜನಜಾಗೃತಿ ಮೂಡಿಸುವ ಸಾಧ್ಯತೆ ಇದೆ, ಕಣ್ತೆರೆಸುವ ಸಾಧ್ಯತೆ ಕೂಡ ಇದೆ. ನಾಗರಿಕರು ಯಾವ ರೀತಿ ಜವಾಬ್ದಾರಿಯಿಂದ ಇರಬೇಕು ಅನ್ನೋದು ತಿಳಿಬೇಕಂದ್ರೆ ಈ ಸಿನಿಮಾ ನೋಡಿ. ಗಂಭೀರ ವಿಷಯವನ್ನ ಹಾಸ್ಯ, ವ್ಯಂಗ್ಯ ಮತ್ತು ಭಾವನಾತ್ಮಕ ಕಥಾ ನಿರೂಪಣೆಯ ಮೂಲಕ ಜನ ಜನರಿಗೆ ತಲುಪಿಸುವ ಪ್ರಯತ್ನವನ್ನ ಈ ಚಿತ್ರತಂಡ ಮಾಡಿದೆ. ಮನರಂಜನೆಯ ಜೊತೆಗೆ ಗಂಭೀರ ಚಿಂತನೆಯ ಸಂದೇಶವಿರುವ ಈ ಸಿನಿಮಾವನ್ನ ಡಾಕ್ಟರ್ ಸುಧಾಕರ್ ಶೆಟ್ಟಿ ಅರ್ಪಿಸ್ತಾ ಇದ್ದು, ಅಮೃತ ಫಿಲಂ ಸೆಂಟರ್ ಹಾಗೂ ಟ್ವೆಂಟಿ ಫೋರ್ ರೀಲ್ಸ್ ಸಂಸ್ಥೆ ಜಂಟಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಖ್ಯಾತ ನಿರ್ದೇಶಕ ವೆಂಕಟ್ ಭಾರದ್ವಾಜ್ ನಿರ್ಮಾಣದ ಜೊತೆ ನಿರ್ದೇಶನ ಮಾಡಿ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಸಂಗೀತವನ್ನ ಡ್ಯಾನಿ ಅಂಡರ್ಸನ್, ಸಂಭಾಷಣೆ ಪ್ರವೀಣ್ ಪ್ರಕಾಶ್, ಛಾಯಾಗ್ರಹಣವನ್ನ ಪ್ರಮೋದ್ ಭಾರತೀಯ, ಸಂಕಲನವನ್ನ ಶಮೀಕ್ ವಿ ಭಾರದ್ವಾಜ್. ತಾರಾಗಣದಲ್ಲಿ ವೆಂಕಟ್ ಭಾರದ್ವಾಜ್, ಸಂಹಿತಾ ವಿನಯ್, ಲಕ್ಷ್ಮಣ್ ಶಿವಶಂಕರ್, ಯಮುನಾ ಶ್ರೀನಿಧಿ, ಜೈವರ್ಧನ್ ಹಾಗೂ ವೆಂಕಟೇಶ್ ಅವರು ಅಭಿನಯಿಸಿದ್ದಾರೆ.
ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ನಿಷಿದ್ಧ ಅನ್ನುವಂಥದ್ದು. ಏನಪ್ಪ ಇದು ನಿಷಿದ್ಧ, ಏನಪ್ಪ ಇದು ಅಂತ ನಾವು ಅನ್ಕೋಬಹುದು. ಏನಿರ್ಬೋದು ಈ ಸಿನಿಮಾದಲ್ಲಿ ಅಂದ್ರೆ, ಯುವ ನಾಯಕಿಯೊಬ್ಬಳು ತನ್ನ ಸ್ವಾರ್ಥಕ್ಕಾಗಿ ನಾಲ್ಕು ನಿರುದ್ಯೋಗಿ ಯುವಕರಿಗೆ ಹಣದ ಆಮಿಷ ಒಡ್ಡಿ ಊರಿನ ಹೊರವಲಯದಲ್ಲಿರುವ ಪಾಳು ಬಿದ್ದ ಮನೆಗೆ ಕರೆದುಕೊಂಡು ಹೋಗ್ತಾಳೆ. ಅವರು ಹಿಂತಿರುಗಿದ ನಂತರ ಅವರನ್ನೆಲ್ಲ ತನ್ನ ಮನೆಯಲ್ಲಿ ಪಾರ್ಟಿಗೆ ಆಹ್ವಾನಿಸ್ತಾಳೆ. ಒಳಗೆ ಹೋದ ಹುರು ಯುವಕರು ಹೊರ ಬರಲಾಗೋದೇ ಇಲ್ಲ. ಆ ಯುವಕರು ಹೊರಗಡೆ ಬಂದ್ರೆ ಅವರು ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರ ಈ ಸಸ್ಪೆನ್ಸ್ ಥ್ರಿಲ್ಲರ್ ಭಯಾನಕ ರಹಸ್ಯ ಗೊತ್ತಾಗ್ಬೇಕಂದ್ರೆ ನೀವು ಸಿನಿಮಾ ನೋಡಲೇಬೇಕು. ಅದು ಎಲ್ಲಿ? ಸಿನಿಮಾ ಮಂದಿರದಲ್ಲಿ. ಶ್ರೀ ಆಂಜನೇಯ ತನಯ ಮೂವೀಸ್ ಲಾಂಛನದಡಿಯಲ್ಲಿ ಸಿ ಬಿ ಬೋಪಯ್ಯ ನಿರ್ಮಾಣ ಮಾಡಿದ್ದು, ದಿನೇಶ್ ಎ ಎಂ ಸಾಥ್ ನೀಡಿದ್ದಾರೆ. ಸುಸಮಯ ದಿನೇಶ್ ನಿರ್ದೇಶನ ಮಾಡಿದ್ದಾರೆ. ಅಂಜನ್ ತಿಮ್ಮಯ್ಯ ಮುಖ್ಯ ಪಾತ್ರದಲ್ಲಿದ್ದು ಈ ಮೂಲಕ ಸ್ಯಾಂಡಲ್ವುಡ್ ಪ್ರವೇಶ ಮಾಡಿದ್ದಾರೆ. ಸಂಗೀತವನ್ನ ಮನುರಾಜ್, ಡಿಒಪಿ ನಿರಂಜನ್ ಬೋಪಣ್ಣ, ಸಂಕಲನವನ್ನ ಸುನೈ ಎಸ್ ಜೈನ್. ತಾರಾಗಣದಲ್ಲಿ ಅಂಜನ್ ತಿಮ್ಮಯ್ಯ, ಶ್ರುತಿ ರಮೇಶ್, ಶ್ವೇತಾ ಪೂಜಾರಿ, ಶಿವಕುಮಾರ್ ಆರಾಧ್ಯ ಅವರು ಅಭಿನಯಿಸಿದ್ದಾರೆ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನಾವು ಕೂಡ ಈ ಸಿನಿಮಾ ಯಶಸ್ವಿ ಆಗ್ಲಿ ಅಂತ ಹಾರೈಸ್ತೇವೆ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಜೈ ಗದಾ ಕೇಸರಿ ಅಂತ. ಟೈಟಲ್ ನಲ್ಲಿ ನಿಮಗೆ ಬರೀ ಗದಾ ಕೇಸರಿ ಅಂತ ಅಷ್ಟೇ ದೊಡ್ಡದಾಗಿ ಕಾಣಿಸುತ್ತೆ, ಮೇಲೆ ಒಂದು ಜೈ ಅಂತ ಇದೆ, ಅಂದ್ರೆ ಜೈ ಗದಾ ಕೇಸರಿ ಅಂತ. ಏನ್ ಸಿನಿಮಾ ಇದು ಅಂದ್ರೆ ಆಂಜನೇಯನ ಗದೆಯ ಮಹತ್ವ ಹೇಳುವಂತಹ ಸಿನಿಮಾ ಇದು. ಗದೆಯ ಸುತ್ತ ಸನ್ನಿವೇಶಗಳು ಸಾಕ್ತವೆ. ರಾಮ ಮತ್ತು ಹನುಮಂತನ ಬಗ್ಗೆ ಸಾಕಷ್ಟು ವಿಚಾರಗಳು ಸಿನಿಮಾದಲ್ಲಿವೆ. ಊರಿನ ದೇವಸ್ಥಾನದಲ್ಲಿರುವ ಗದೆಯ ಮೇಲೆ ರೌಡಿಗಳು ಆಕ್ರಮಣ ಮಾಡಿದಾಗ ಇಬ್ರು ಹುಡುಗರು ರಕ್ಷಣೆಗೆ ಮುಂದಾಗ್ತಾರೆ. ಗದೆಯ ರಕ್ಷಣೆ ಆಯ್ತಾ? ಇದಕ್ಕೆ ನೀವು ಸಿನಿಮಾ ನೋಡ್ಲೇಬೇಕು. ಬಿಬಿ ಮೂವೀಸ್ ಕ್ರಿಯೇಷನ್ಸ್ ಅಡಿಯಲ್ಲಿ ಬಸವರಾಜ್ ಭಜಂತ್ರಿ ನಿರ್ಮಾಣ ಮಾಡಿದ್ದು, ತಿಪ್ಪೇಸ್ವಾಮಿ ಗೌಳಿ ಅವರು ಅವರಿಗೆ ಸಾಥ್ ನೀಡಿದ್ದಾರೆ. ಮಂಜು ಹೊಸಪೇಟೆ ಹಾಗೂ ಕಳೆದ ಮೂರು ದಶಕಗಳಿಂದ ನಿರ್ದೇಶನ ಸಂಕಲನಕಾರರಾಗಿ ಕೆಲಸ ಮಾಡಿರುವ ಯತೀಶ್ ಕುಮಾರ್ ವಿ ನಿರ್ದೇಶನ ಮಾಡಿದ್ದಾರೆ. ಸಂಗೀತವನ್ನ ಕಾರ್ತಿಕ್ ವೆಂಕಟೇಶ್, ಪ್ರಸನ್ನ ಭೋಜಶೆಟ್ಟರ್ ಹಾಗೂ ಥಾಮಸ್ ಸ್ಯಾಮ್ ಅವರು ಮಾಡಿದ್ದಾರೆ. ಛಾಯಾಗ್ರಹಣವನ್ನ ಸ್ಯಾಮ್ ಸುಂದೂರು ಸಿಂಧನೂರು, ಎಸ್ ನಾಗರಾಜ್ ಜಂಟಿಯಾಗಿ ಮಾಡಿದ್ದಾರೆ. ತಾರಾಗಣದಲ್ಲಿ ರಾಜ್ ಚರಣ್ ಬ್ರಹ್ಮಾವರ್, ಈಶ್ವರ್, ಜೀವಿತಾ ವಶಿಷ್ಠ, ಅವಿನಾಶ್, ಹೊನ್ನವಳ್ಳಿ ಕೃಷ್ಣ, ಧರ್ಮ, ಅರವಿಂದ್ ರಾವ್ ಹಾಗೂ ಜೈರಾಮ್ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ನೀವು ಈ ಸಿನಿಮಾ ಯಶಸ್ವಿ ಆಗ್ಬೇಕು ಅಂದ್ರೆ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಮುಂದಿನ ಸಿನಿಮಾ I am god ಅಂತ.
I am god. ಏನಪ್ಪಾ ಈ ಸಿನಿಮಾ ಅಂದ್ರೆ ನೋಡಿ, ಇಷ್ಟಪಟ್ಟ ಹುಡುಗಿನ ಹಿಡ್ಕೊಂಡು ಕೂತ್ಕೊಳ್ಳೋಕ್ಕಾಗ್ತಿಲ್ಲ ಅಂದ್ರೆ ಇಷ್ಟಪಟ್ಟು ಏನ್ ಪ್ರಯೋಜನ ಅನ್ನೋ ಟ್ರೈಲರ್ನಲ್ಲಿರುವ ಡೈಲಾಗ್ ಇದೊಂದು ಲವ್ ಸ್ಟೋರಿ ಅಂತ ಹೇಳುತ್ತೆ. ಕಾಲೇಜು ಲವ್, ನನ್ನ ಹುಡುಗಿಯನ್ನ ಯಾರು ಕಣ್ಣೆತ್ತಿ ನೋಡಬಾರ್ದು ಅನ್ನೋ ಹಠದಿಂದ ಆರಂಭವಾಗೋ ಸಿನಿಮಾ ಇದ್ದಕ್ಕಿದ್ದಂತೆ ಕೊಲೆಗಳ ಸರಣಿ, ತನಿಖೆ, ಮುಖವಾಡ ಹೀಗೆ ಸಾಕ್ತಾ ಹೋಗುತ್ತೆ. ರಿಯಲ್ ಸ್ಟಾರ್ ಉಪೇಂದ್ರ ಅವರ ಎ ಸಿನಿಮಾದ ಡೈಲಾಗ್ ಅದರಿಂದ ಆಯ್ದುಕೊಂಡಂತ ಈ ಟೈಟಲ್ ಕುತೂಹಲ ಹುಟ್ಟಿಸುತ್ತೆ. ಕುತೂಹಲ ತಣಿಸ್ಬೇಕೆ ನೀವು ಸಿನಿಮಾ ಮಂದಿರಕ್ಕೆ ಹೋಗಿ ಈ ಸಿನಿಮಾ ನೋಡಿ ಕುತೂಹಲವನ್ನ ತಣಿಸ್ಕೊಳ್ಳಿ. ಸಿ ಬಿ ಜಿ ಪ್ರೊಡಕ್ಷನ್ ಅಡಿಯಲ್ಲಿ ಉಪೇಂದ್ರ ಅವರ ಶಿಷ್ಯ ರವಿ ಬಿ ಗೌಡ ಅವರು ಕಥೆ ಬರೆದು ಬಂಡವಾಳ ಹಾಕಿ ನಿರ್ದೇಶನದ ಜೊತೆ ನಾಯಕನಾಗಿ ಅಭಿನಯಿಸಿದ್ದಾರೆ. ವಿಜೇತಾ ಪಾರಿಕ್ ನಾಯಕಿಯಾಗಿದ್ದಾರೆ. ಸಂಗೀತವನ್ನ ಬಿ ಅಜನೀಶ್ ಲೋಕನಾಥ್, ಛಾಯಾಗ್ರಹಣವನ್ನ ಜತಿನ್ ದಾಸ್, ಸಂಕಲನವನ್ನ ಸುರೇಶ್ ಆರ್ಮುಗಂ. ತಾರಾಗಣದಲ್ಲಿ ರವಿ ಬಿ ಗೌಡ, ವಿಜೇತಾ ಪಾರಿಕ್, ರವಿಶಂಕರ್ ಪಿ, ಅವಿನಾಶ್, ಅರುಣಾ ಬಾಲರಾಜ್, ನಿರಂಜನ್ ಕುಮಾರ್ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾ ಡಿ ಡಿ ಡಿ. ಏನಪ್ಪ ಇದು ಹೊಸ ಹೆಸರಿದೆಯಲ್ಲ ಅನ್ಕೋಬಹುದು. ಇದೊಂದು ಆಕ್ಷನ್ ಸೋಷಿಯಲ್ ಮೆಸೇಜ್ ಇರುವಂತ ಸಿನಿಮಾ. ಏನಪ್ಪ ಇದು ಡಿ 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 ವಿಚಿತ್ರವಾಗಿದೆ ಅಂತ ಅನ್ಕೊಳ್ತೀರಾ? ಧೈರ್ಯಂ ಧರ್ಮಂ ದೇಶಂ, ಈ ಮೂರಕ್ಷರದ ಮೊದಲ ಅಕ್ಷರದಿಂದ ಈ ಒಂದು ಡಿ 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 ಸಿನಿಮಾ ಟೈಟಲ್ನ ಮಾಡಲಾಗಿದೆ. ಇದೊಂದು ಪ್ರಸಕ್ತವಾಗಿ ನಡೀತಕ್ಕಂಥ ಘಟನೆಗಳ ಆಧಾರಿತ ಸಾಮಾಜಿಕ ಕಳಕಳಿಯ ಸಿನಿಮಾ. ಬಡವರು ಅಪರಾಧ ಮಾಡೋಕ್ಕೆ ಬರೀ ಬಡತನ ಒಂದೇ ಕಾರಣ ಅಲ್ಲ, ಅವರಿಗೆ ಸಿಗಬೇಕಾದ ನ್ಯಾಯ ಸಿಕ್ತಿಲ್ಲ ಈ ಸಮಾಜದಲ್ಲಿ ಅನ್ನೋ ಟ್ರೈಲರ್ನಲ್ಲಿರೋ ಡೈಲಾಗ್ ಕೇಳಿದ್ಮೇಲೆ ಯಾವ ಥರದ ಸಿನಿಮಾ ಅಂತ ನಿಮಗೆ ಗೊತ್ತಾಗಿರ್ಬೋದು. ಸೇಡು, ಸೇಡಿಗೆ ಹಿಂಸೆಯೇ ಸರಿಯೇ? ಅನ್ಯಾಯದ ವಿರುದ್ಧ ಹೋರಾಡುವಲ್ಲಿ ನಮ್ಮ ದಾರಿ ಹೇಗಿರಬೇಕು? ಇವೆಲ್ಲ ಗೊತ್ತಾಗ್ಬೇಕಂದ್ರೆ ನೀವು ಸಿನಿಮಾ ನೋಡ್ಲೇಬೇಕು. ಕೆ ಬಿ ಎಂ ಪ್ರೊಡಕ್ಷನ್ ಲಾಂಛನದಡಿಯಲ್ಲಿ ಕೆ ಬಿ ಮಂಜುನಾಥ್ ಬಂಡವಾಳ ಹಾಕಿ ಕಥೆ, ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಮಹೇಶ್ ಕುಮಾರ್ ಚಂದ್ರಶೇಖರ್ ಅವರಿಗೆ ನಿರ್ಮಾಣದಲ್ಲಿ ಕೈ ಜೋಡಿಸಿದ್ದಾರೆ. ರಘು ಶಿವಮೊಗ್ಗ ಪ್ರಮುಖ ಪಾತ್ರದಲ್ಲಿದ್ದಾರೆ. ಸಂಗೀತವನ್ನ Suraj Joish, D O P S K Mastan Sharif, ಸಂಕಲನವನ್ನ ಧನುಷ್ ಎಲ್ ಬೇಂದ್ರೆ. ತಾರಾಗಣದಲ್ಲಿ ರಘು ಶಿವಮೊಗ್ಗ, ಅರುಣ್ ವೆಂಕಟೇಶ್, ಗಗನ್ ಮಲ್ನಾಡ್, ರೋಹಿಣಿ, ಸುರೇಶ್ ಬಾಬು ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ಇವಿಷ್ಟು ಒಟ್ಟು ಏಳು ಸಿನಿಮಾಗಳು ಈ ವಾರ ಅಂದ್ರೆ november ಏಳಕ್ಕೆ ತೆರೆ ಕಾಣ್ತಾ ಇರೋದು. ಈ ಎಲ್ಲ ಸಿನಿಮಾಗಳಿಗೂ ಬೆಸ್ಟ್ ಆಫ್ ಲಕ್ ಹೇಳೋಣ. ಈ ಎಲ್ಲ ಸಿನಿಮಾಗಳು ಯಶಸ್ವಿ ಆಗ್ಬೇಕು ಅಂದ್ರೆ ನಿಮ್ಮ ಸಾಥ್ ಬೇಕೇ ಬೇಕು. ಯಾವ ತರ ಅಂದ್ರೆ ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾ ನೋಡೋದು.
ಇನ್ನ ಬೇರೆ ಭಾಷೆಯ ಸಿನಿಮಾಗಳನ್ನ ನೋಡೋದಾದ್ರೆ ಹಿಂದಿಯಲ್ಲಿ ನಾಲ್ಕು ಸಿನಿಮಾಗಳು. ಏಕ್ ದಿನ್ ಅನ್ನುವಂಥ ಒಂದು ರೊಮ್ಯಾಂಟಿಕ್ ಸಿನಿಮಾ, ಹಿಂದಿಯ ಹೆಸರಾಂತ ನಟ ಆಮೀರ್ ಖಾನ್ ಹಾಗೂ ಮನ್ಸೂರ್ ಖಾನ್ ನಿರ್ಮಾಣದ ಸುನೀಲ್ ಪಾಂಡೆ ನಿರ್ದೇಶಿಸಿದ ಜುನೈದ್ ಖಾನ್ ಹಾಗೂ ಸಾಯಿ ಪಲ್ಲವಿಯವರ ಅಭಿನಯಿಸಿದ ಸಿನಿಮಾ ಈ ಏಕ್ ದಿನ್ ಅನ್ನುವಂಥದ್ದು. ನಂತರ ಹಕ್ ಅನ್ನುವಂಥ ಒಂದು social drama, hello knock knock Kaun high ಅನ್ನುವಂಥ ಒಂದು suspense thriller, Jessie weds Jessie ಅನ್ನುವಂಥ ಒಂದು ಕಾಮಿಡಿ ಸಿನಿಮಾ. ಒಟ್ಟು ನಾಲ್ಕು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು ತೆಲುಗುನಲ್ಲಿ ಎಂಟು ಸಿನಿಮಾಗಳು ಕಾಣ್ತಾ ಇದ್ದಾವೆ. ಗರ್ಲ್ ಫ್ರೆಂಡ್ ಅನ್ನುವಂಥ ಒಂದು ತೆಲುಗು ಸಿನಿಮಾ, ಮೂಲತಃ ತೆಲುಗು ಆದ್ರೂ ಕೂಡ ಇದು ಕನ್ನಡ, ಮಲಯಾಳಂ, ತಮಿಳು ಹಾಗೂ ಹಿಂದಿ ಭಾಷೆಗಳಲ್ಲಿ ತೆರೆ ಕಾಣ್ತಾ ಇದೆ. ರಾಹುಲ್ ರವೀಂದ್ರನ್ ನಿರ್ದೇಶಿಸಿದ ಈ ಸಿನಿಮಾದಲ್ಲಿ ರಶ್ಮಿಕಾ ಮಂದಣ್ಣ ಹಾಗೂ ದೀಕ್ಷಿತ್ ಶೆಟ್ಟಿ ಮುಖ್ಯ ಪಾತ್ರದಲ್ಲಿದ್ದಾರೆ. ಇನ್ನೊಂದು ಜಟಾಧರ್ ಅನ್ನುವಂಥ ಒಂದು Telugu cinema, action, mystery, adventure, fantasy. ಇದು ತೆಲುಗು ಮತ್ತು ಹಿಂದಿ ಭಾಷೆಯಲ್ಲಿ ಕಾಣ್ತಾ ತೆರೆ ಕಾಣ್ತಾ ಇದೆ. ಏನಪ್ಪಾ ಈ ಸಿನಿಮಾ ಅಂದ್ರೆ ಕೇರಳದ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನದ ಗುಪ್ತ ನಿಧಿ ಬಗ್ಗೆ ಬೆಳಕು ಚೆಲ್ಲುವಂತ ಒಂದು ಸಿನಿಮಾ ಅಂತ ಚಿತ್ರತಂಡ ಹೇಳಿದೆ. ಪ್ರೇಮಿಸ್ತುನ್ನ ಅನ್ನುವಂತ ಒಂದು romantic cinema, Krishnaleela two thousand twenty five ಅನ್ನುವಂತ ಒಂದು ಫ್ಯಾಂಟಸಿ ರೊಮ್ಯಾಂಟಿಕ್ ಸಿನಿಮಾ, ತಾರಕೇಶ್ವರಿ ಅನ್ನುವಂತ ಒಂದು fantasy cinema, the great pre wedding show ಹಾಗೂ ರೋಷಾಗ್ನಿ, ಆರ್ಯನ್ ಅನ್ನುವಂತಹ ಸಿನಿಮಾ, ಒಟ್ಟು ಎಂಟು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ತಮಿಳಲ್ಲಿ ಏಳು ಸಿನಿಮಾಗಳು, ಅದರ್ಸ್ ಅನ್ನುವಂಥದ್ದು, ಅರಿವಾನ್, ವಟ್ಟಕಾನಲ್, ಪರ್ರಿಸು, ಆರೋಮಲೆ, ಪಾಗಲ್ ಕನವು, ಕ್ರಿಸ್ಟಿನಾ ಕತಿವೇಲನ್ ಅನ್ನುವಂಥ ಒಟ್ಟು ಏಳು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಮಲಯಾಳಂನಲ್ಲಿ ಎರಡು ಸಿನಿಮಾಗಳು, ಇನ್ನೋಸೆಂಟ್ ಅನ್ನುವಂಥ ಒಂದು ಕಾಮಿಡಿ ಸಿನಿಮಾ ಹಾಗೂ ಐತಿರಿ ನೇರಂ ಅನ್ನುವಂಥ ಒಂದು ಡ್ರಾಮಾ. ಇನ್ನ ಇಂಗ್ಲಿಷಲ್ಲಿ ಎರಡು ಸಿನಿಮಾಗಳು, ಪ್ರಿಡೇಟರ್ ಬ್ಯಾಡ್ ಲ್ಯಾಂಡ್ಸ್ ಅನ್ನುವಂತಹ ಒಂದು ಆಕ್ಷನ್ ಥ್ರಿಲ್ಲರ್ ಸಿನಿಮಾ. ಇದು ಇಂಗ್ಲಿಷ್ ಮೂಲತಃ ಆಗಿದ್ರು ಕೂಡ ತೆಲುಗು, ತಮಿಳು ಹಾಗೂ ಹಿಂದಿ ಭಾಷೆಗಳಲ್ಲಿ ತೆರೆ ಕಾಣ್ತಾ ಇದೆ. ನೆರೆಂಬರ್ಗ್ ಅನ್ನುವಂತಹ ಒಂದು ಹಿಸ್ಟಾರಿಕಲ್ ಇಂಗ್ಲಿಷ್ ಸಿನಿಮಾ ಕೂಡ ಈ ವಾರ ಅಂದ್ರೆ november ಏಳಕ್ಕೆ ತೆರೆ ಕಾಣ್ತಾ ಇದೆ. ಇವಿಷ್ಟು ಒಟ್ಟು ಮೂವತ್ತು ಸಿನಿಮಾಗಳು ಈ ವಾರ ಅಂದ್ರೆ november ಏಳಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಇನ್ನ ಮುಖ್ಯವಾದ ಒಂದು ಘಟ್ಟ ತೆರೆಮರೆಯ ರೋಚಕ ಕಥೆಗಳು. ಪ್ರಶ್ನೆಗಳ ರೂಪದಲ್ಲಿ ನಾವು ಒಬ್ಬೊಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅನಾವರಣ ಮಾಡ್ತಾ ಹೋಗ್ತೀವಿ. ಈ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದಂಥವರಿಗೆ ನಾವು ರಿಯಲ್ ಮರ್ಕೇರ ವತಿಯಿಂದ ಒಂದು ಗಿಫ್ಟ್ ಅನ್ನ ಅವ್ರ ಮನೆಯವರೆಗೂ ತಲುಪಿಸ್ತೀವಿ. ಗಿಫ್ಟು ಅಂದ್ರೆ ಈ ಕಪ್ಪಲ್ಲ ಸ್ವಾಮಿ, ಗಿಫ್ಟು ಅಂದ್ರೆ ರಿಯಲ್ ಮರ್ಕೇರಾದ ಸಾಕಷ್ಟು ಪ್ರಾಡಕ್ಟ್ಗಳಿದೆ. ತೆಂಗಿನ ಎಣ್ಣೆ ಇರ್ಬೋದು, ಕಾಫಿ ಪುಡಿ ಇರ್ಬೋದು, ಮೆಣಸು ಇರ್ಬೋದು, ಜೇನುತುಪ್ಪ ಇರ್ಬೋದು, ಹೀಗೆ ಸಾಕಷ್ಟು ಪ್ರಾಡಕ್ಟ್ ಅಲ್ಲಿ ಯಾವ್ದಾದ್ರೂ ಎರಡು ಪ್ರಾಡಕ್ಟ್ ಅನ್ನ ನಮಗೆ ಉತ್ತರ ನೀಡಿದ ಒಬ್ಬರಿಗೆ ನಾವು ಆಯ್ಕೆ ಮಾಡಿ ಅವ್ರ ಮನೆಗೆ ಕಳಿಸ್ಕೊಡ್ತೀವಿ. ಬನ್ನಿ, ಕಳೆದ ವಾರ ಯಾವ ಪ್ರಶ್ನೆ ಇತ್ತು, ಉತ್ತರ ಏನು, ಉತ್ತರ ಕೊಟ್ಟವರು ಯಾರು ಹಾಗೂ ಈ ವಾರದ ಪ್ರಶ್ನೆ ಏನು ಎಲ್ಲವನ್ನೂ ನೋಡೋಣ. ನೋಡಿ, ಕಳೆದ ವಾರ ನಾವು ಕೇಳಿದ್ವಿ, ಬಂಗ್ಲೆ ಶ್ಯಾಮರಾವ್ ದ್ವಾರಕನಾಥ್ ಎಂಬ ಮೂಲ ಹೆಸರಿನ ಒಬ್ಬರು ಕನ್ನಡ ಚಿತ್ರರಂಗದಲ್ಲಿ ನಟ, ನಿರ್ದೇಶಕ ಹಾಗೂ ನಿರ್ಮಾಪಕರಾಗಿದ್ದರು. ಹಾಗಾದ್ರೆ ಅವ್ರು ಯಾರು ಅಂತ.
ಉತ್ತರವನ್ನು ನೋಡೋಣ. ಬಂಗ್ಲೆ ಶಾಮರಾವ್ ದ್ವಾರಕನಾಥ್ ಎಂಬ ಮೂಲ ಹೆಸರಿನ ಒಬ್ಬರು ಕನ್ನಡ ಚಿತ್ರರಂಗದಲ್ಲಿ ನಟ, ನಿರ್ದೇಶಕ, ನಿರ್ಮಾಪಕರಾಗಿದ್ದರು. ಅವರೇ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ದ್ವಾರಕೀಶ್ ಅವರು. ಕುಳ್ಳ ದ್ವಾರಕೀಶ್ ಅಂತಾನೂ ಕೂಡ ಹೇಳ್ತಾರೆ. ಕನ್ನಡ ಚಿತ್ರರಂಗದ ಮೇಕರ್ ಸಿ ವಿ ಶಿವಶಂಕರ್ ಅವರು ಬಂಗ್ಲೆ ಶಾಮರಾವ್ ದ್ವಾರಕನಾಥ್ ಅವರಿಗೆ ದ್ವಾರಕೀಶ್ ಅನ್ನುವಂತಹ ಒಂದು ನಾಮಕರಣವನ್ನ ಮಾಡಿದ್ರು. ಮುಂದೆ ದ್ವಾರಕೀಶ್ ಎಂಬ ಹೆಸರಿನಲ್ಲಿ ಖ್ಯಾತರಾದ ಇವರ ಜೀವನ ಈಗ ಇತಿಹಾಸ. ದ್ವಾರಕೀಶ್ ಆಗಸ್ಟ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೆರಡರಂದು ಮೈಸೂರಿನ ಇಟ್ಟಿಗೆಗೂಡಿನಲ್ಲಿ ಹುಟ್ಟಿದವರು. ತಂದೆ ಶಾಮರಾವ್ ಮತ್ತು ತಾಯಿ ಜಯಮ್ಮ. ಶಾರದಾ ವಿಲಾಸ್ ಮತ್ತು ಬನಮಯ್ಯ ಶಾಲೆಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದ ನಂತರ ಸಿಪಿಸಿ ಪಾಲಿಟೆಕ್ನಿಕ್ನಿಂದ ಮೆಕ್ಯಾನಿಕಲ್ ಇಂಜಿನಿಯರ್ ಡಿಪ್ಲೊಮಾ ಕೋರ್ಸ್ ಅನ್ನು ಮುಗಿಸ್ತಾರೆ. ಅವರ ಸಹೋದರರ ಜೊತೆ ಸೇರಿ ಭಾರತ್ ಆಟೋ ಸ್ಪೇರ್ ಸ್ಟೋರ್ ಅನ್ನ ಶುರು ಮಾಡ್ತಾರೆ. ನಂತರ ಅವರು ವ್ಯಾಪಾರ ಬಿಟ್ಟು ಸಿನಿಮಾ ನಟನೆಯನ್ನ ಆಯ್ಕೊಳ್ತಾರೆ. ಕನ್ನಡದಲ್ಲಷ್ಟೇ ಅಲ್ಲ, ತಮಿಳು, ತೆಲುಗು ಹಾಗೂ ಹಿಂದಿ ಸಿನಿಮಾಗಳಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಅವರ ಚಿಕ್ಕಪ್ಪ ಹುಣಸೂರು ಕೃಷ್ಣಮೂರ್ತಿ ಅವರು ನಿರ್ದೇಶಿಸಿದ ವೀರ ಸಂಕಲ್ಪ ಸಿನಿಮಾದಲ್ಲಿ ಚಿಕ್ಕ ಪಾತ್ರ ಮಾಡುವ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಸುಮಾರು ಮುನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದು ಹಾಸ್ಯ ಪಾತ್ರಗಳಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿದವರು. ಕನ್ನಡ ಚಿತ್ರರಂಗದಲ್ಲಿ ಕರ್ನಾಟಕದ ಕುಳ್ಳ ಅಂತಾನೆ ಪ್ರಸಿದ್ಧರಾದವರು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮಮತೆಯ ಬಂಧನ ಸಿನಿಮಾದಲ್ಲಿ ಸಹ ನಿರ್ಮಾಪಕರಾಗಿ ಸಿನಿಮಾ ನಿರ್ಮಾಣದ ಪಯಣವನ್ನು ಆರಂಭಿಸಿದ ದ್ವಾರಕೀಶ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಭಾರತಿ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದ ಮೇಯರ್ ಮುತ್ತಣ್ಣ ಸಿನಿಮಾ ಮೂಲಕ ಪೂರ್ಣ ಪ್ರಮಾಣದ ನಿರ್ಮಾಪಕರಾಗ್ತಾರೆ. ದ್ವಾರಕೀಶ್ ಚಿತ್ರ ಬ್ಯಾನರ್ ನಡಿಯಲ್ಲಿ ಸುಮಾರು ನಲವತ್ತೆಂಟು ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ದಾರೆ ಮತ್ತು ಹಲವು ಚಿತ್ರಗಳನ್ನ ನಿರ್ದೇಶನ ಮಾಡಿದ್ದಾರೆ. ಸಿನಿಮಾ ಆರಂಭ ಆಗುವ ಮುನ್ನ ಭಾರತದ ನಕ್ಷೆ ಚಿತ್ರ, ನಂತರ ಕರ್ನಾಟಕದ ನಕ್ಷೆ, ಅದರಲ್ಲಿ ದ್ವಾರಕೀಶ್ ನಗುವ ಮುಖದ ದೃಶ್ಯ, ಅದನ್ನ ನಾವು ಮರೆಯೋದಕ್ಕೆ ಸಾಧ್ಯನೇ? ದ್ವಾರಕೀಶ್ ಅವರ ಕಾಮಿಡಿ ಟೈಮ್ ತುಂಬಾ ಚೆನ್ನಾಗಿತ್ತು. ಬಂಗಾರದ ಮನುಷ್ಯ ಸಿನಿಮಾದಲ್ಲಿ English is a funny language, P U T put ಅಂದ್ರೆ ಸಿ ಯು ಟಿ ಕುಟ್ ಆಗ್ಬೇಕಿತ್ತು, ಕಟ್ ಅಂತಾರೆ, ಅಯ್ಯೋ ನಾನ್ ಕಲಿಯಲ್ಲಪ್ಪ ಅನ್ನೋ ಡೈಲಾಗ್ ಡೆಲಿವರಿ ದ್ವಾರಕೀಶ್ ಅವರಿಂದಾನೇ ಸಾಧ್ಯ. ಕಾಮಿಡಿ ಪಂಚ್ ಅನ್ನೋದು ದ್ವಾರಕೀಶ್ ಅವರ ಸ್ಪೆಷಾಲಿಟಿ. ಎಂಥದ್ದೇ ಡೈಲಾಗ್ ಇರಲಿ, ಅದನ್ನು ದ್ವಾರಕೀಶ್ ಹೇಳುವಾಗ ಅದಕ್ಕೊಂದು ಪಂಚ್ ಸಿಗ್ತಾನೆ ಇತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ದ್ವಾರಕೀಶ್ ಸಿಂಗಾಪುರದಲ್ಲಿ ರಾಜಕುಳ್ಳ ಸಿನಿಮಾ ಮಾಡಿದ್ರು. ಧೈರ್ಯ ತೋರಿ ಕನ್ನಡ ಚಿತ್ರರಂಗದಲ್ಲಿ ಪ್ರಪ್ರಥಮವಾಗಿ ಈ ಸಿನಿಮಾವನ್ನ ಸಿಂಗಾಪುರದಲ್ಲಿ ಚಿತ್ರೀಕರಣ ಮಾಡಿ ಯಶಸ್ವಿಯಾದರು. ಇದು ವಿದೇಶದಲ್ಲಿ ಕನ್ನಡ ಚಲನಚಿತ್ರವನ್ನು ಚಿತ್ರೀಕರಿಸಿದ ಮೊದಲ ಸಿನಿಮಾ.
ಈ ಸಾಧನೆ ಮಾಡಿದ ಮೊದಲ ನಿರ್ಮಾಪಕರು ಅನ್ಸ್ಕೊಂಡವರು ನಮ್ಮ ದ್ವಾರಕೀಶ್ ಅವರು. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಇದೊಂದು ದೊಡ್ಡ ಮೈಲಿಗಲ್ಲು. ಸಾವಿರದ ಒಂಬೈನೂರ ಎಂಬತ್ತೈದರಿಂದ ದ್ವಾರಕೀಶ್ ನಿರ್ದೇಶನಕ್ಕೂ ಕೈ ಹಾಕ್ತಾರೆ. ನೀ ಬರೆದ ಕಾದಂಬರಿ ಅವರು ನಿರ್ದೇಶಿಸಿದ ಮೊದಲ ಸಿನಿಮಾ. ನಂತರದ ದಿನಗಳಲ್ಲಿ ಡಾನ್ಸ್ ರಾಜ ಡಾನ್ಸ್, ಶ್ರುತಿ, ಶ್ರುತಿ ಹಾಕಿದ ಹೆಜ್ಜೆ, ರಾಯರು ಬಂದರು ಮಾವನ ಮನೆಗೆ, ಕಿಲಾಡಿಗಳು ಸೇರಿದಂತೆ ಹದಿನೈದಕ್ಕೂ ಹೆಚ್ಚು ಸಿನಿಮಾಗಳಿಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ದ್ವಾರಕೀಶ್ ಸಿನಿಮಾಗಳಲ್ಲಿ ಅವರ ಹೋಮ್ವರ್ಕ್ ತುಂಬಾ ಎದ್ದು ಕಾಣುತ್ತೆ. ಅವರು ಪೆದ್ದ ಗೆದ್ದ ಸಿನಿಮಾದಲ್ಲಂತೂ ಚಿಕ್ಕ ಮಗುವನಂತೆ ವರ್ತಿಸುವ ಅವರ ನಟನೆ, ಸಂದರ್ಭಗಳು ಎಷ್ಟು ಸೃಜನಶೀಲ ನಟ ನಿರ್ದೇಶಕ ಅನ್ನೋದನ್ನ ತೋರಿಸ್ತಾ ಇತ್ತು. ಹೊಸ ಪ್ರಯೋಗಗಳನ್ನ ಮಾಡೋದ್ರಲ್ಲಿ ಅವರು ಅಂದುಕೊಂಡದ್ದನ್ನ ಸಾಧಿಸುವ ಛಲ ಇರುವಂತ ಒಬ್ಬ ನಿರ್ದೇಶಕ. ಆ ಕಾರಣದಿಂದಲೇ ಅವರ ನಿರ್ದೇಶನದಲ್ಲಿ ಮೂಡಿಬಂದಂತ ಸಿನಿಮಾಗಳು ಯಶಸ್ವಿಯಾಗುವು. ಇವತ್ತು ಅಷ್ಟೊಂದು ಪೂರ್ವ ತಯಾರಿ ಇಲ್ಲದೆ, ಅಧ್ಯಯನವಿಲ್ಲದೆ ಸಿನಿಮಾ ಮಾಡುವ ಹೊಸ ಪೀಳಿಗೆಯ ಹೊಸ ಪೀಳಿಗೆಯ ಸಿನಿಮಾ ಮೇಕರ್ಸ್ಗೆ ದ್ವಾರಕೀಶ್ ಅವರಿಂದ ಕಲಿಯೋದು ತುಂಬಾ ಇದೆ. ಹಿಂದಿ ಸಿನಿಮಾದಲ್ಲಿ ಯಶಸ್ವಿ ಹಾಡುಗಾರ ಕಿಶೋರ್ ಕುಮಾರ್ ಅವರನ್ನು ಒಲಿಸಿ ಕನ್ನಡದ ಹಾಡು ಹಾಡಿಸುವಲ್ಲಿ ಯಶಸ್ವಿಯಾದವರು ಕಿಶೋರ್ ಕುಮಾರ್ ಅವರು. ಆಡು ಆಟ ಆಡು ಇಂದಿಗೂ ಜನಮಾನಸದಲ್ಲಿ ಅತ್ಯಂತ ಯಶಸ್ವಿಯಾದ ಹಾಡು. ಆಫ್ರಿಕಾದಲ್ಲಿ ಸಿನಿಮಾ ಶೀಲಾ ಸಿನಿಮಾಗಾಗಿ ಅವರು ಹಿಂದಿ ಸಿನಿಮಾ ರಂಗದಲ್ಲಿ ಆಗ ಹೆಚ್ಚು ಪ್ರಚಲಿತದಲ್ಲಿದ್ದಂಥ ಬಪ್ಪಿ ಲಹರಿ ಅವರಿಂದ ಸಂಗೀತ ನಿರ್ದೇಶನವನ್ನು ಮಾಡಿಸ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರ ಬಳಿಕ ನೀ ತಂದ ಕಾಣಿಕೆ, ಆಫ್ರಿಕಾದಲ್ಲಿ ಶೀಲಾ ಇನ್ನಿತರ ಚಿತ್ರಗಳು ನೆಲಕಚ್ಚಿ ಮೈತುಂಬ ಸಾಲ ಮಾಡ್ಕೊಳ್ತಾರೆ. ಅನಂತರ ಅವರು ಹದಿನೆಂಟು ವರ್ಷಗಳ ಕಾಲ ಅಜ್ಞಾತವಾಸದಲ್ಲೇ ಇರ್ತಾರೆ. ಸಾಲದ ಸುಳಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಚಂದನವನದ ಹಿರಿಯ ನಿರ್ಮಾಪಕ ತನ್ನ ಪ್ರೀತಿಯ ಬಂಗ್ಲೆಯನ್ನು ಕೂಡ ಮಾರ್ತಾರೆ. ಕನ್ನಡದ ಪ್ರಮುಖ ನಟರಾದ ಸಾಹಸ ಸಿಂಹ ವಿಷ್ಣುವರ್ಧನ್ ಮತ್ತು ದ್ವಾರಕೀಶ್ ಜೋಡಿ ಕಳ್ಳ ಕುಳ್ಳ ಅಂತಾನೆ ಪ್ರಸಿದ್ಧ ಆಗಿತ್ತು. ಇವರಿಬ್ಬರ ನಡುವೆ ಆಳವಾದ ಸ್ನೇಹ ಇದ್ದು, ದ್ವಾರಕೀಶ್ ಅವರು ವಿಷ್ಣುವರ್ಧನ್ ಅಭಿನಯಿಸಿದ್ದ ಹೆಚ್ಚಿನ ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿ ತೆರೆ ಹಂಚಿಕೊಂಡಿದ್ರು. ಕಳ್ಳ ಕುಳ್ಳ, ಕಿಟ್ಟು ಪುಟ್ಟು, ರಾಜ ಸಿಂಗಪುರದಲ್ಲಿ ರಾಜ ಕುಳ್ಳ, ಗುರು ಶಿಷ್ಯರು, ಪ್ರಚಂಡ ಕುಳ್ಳ, ಅದೃಷ್ಟವಂತ ಅಸಾಧ್ಯ ಅಳಿಯ, ಗಲಾಟೆ ಸಂಸಾರ, ಮನೆ ಮನೆ ಕತೆ ಸೇರಿದಂತೆ ಈ ಜೋಡಿ ಅತ್ಯಂತ ಅನೇಕ ಯಶಸ್ವಿ ಚಿತ್ರಗಳನ್ನ ನೀಡಿದೆ. ಇವರ ಸ್ನೇಹದಲ್ಲಿ ಆಳವಾದ ಬಾಂಧವ್ಯ ಇದ್ರೂ ಕೂಡ ಕೆಲವೊಮ್ಮೆ ಮನಸ್ತಾಪ ಕೂಡ ಇರ್ತಾ ಇತ್ತು. ಕೆಲವೊಮ್ಮೆ ಭಿನ್ನಾಭಿಪ್ರಾಯಗಳ ನಡುವೆಯೂ ಕೂಡ ಸಿನಿಮಾಗಳಲ್ಲಿ ನಟಿಸಿದ ಉದಾಹರಣೆಗಳಿವೆ. ಕೆಲವೊಮ್ಮೆ ಹೆಚ್ಚು ಸ್ನೇಹ ಇರೋ ಕಡೆ ಜಗಳಗಳು ಇದ್ದೇ ಇರುತ್ತೆ ಅನ್ನೋ ಹಾಗೆ ಇಬ್ರು ಆಗಾಗ್ಗೆ ಜಗಳ ಮಾಡಿ ಒಂದಾಗ್ತಾ ಇದ್ರು. ಹೀಗೆ ಶೀತಲ ಸಮರದ ನಡುವೆಯೇ ರಾಯರು ಬಂದರು ಮಾವನ ಮನೆಗೆ ಸಿನಿಮಾ ಮಾಡಿ ಗೆದ್ರು. ಬಳಿಕ ಕಿಲಾಡಿಗಳು ಸಿನಿಮಾ ಮಾಡಿ ಹತ್ತು ವರ್ಷಗಳ ನಂತರ ಆಪ್ತಮಿತ್ರ ಚಿತ್ರಕ್ಕೆ ಜೊತೆಯಾದರು. ಇಬ್ಬರ ನಡುವೆ ಇಬ್ಬರ ನಡುವೆ ಯಾವುದೇ ದೊಡ್ಡ ಗಲಾಟೆ ಆಗ್ತಾ ಇರಲಿಲ್ಲವಾದರೂ ಮುಸುಕಿನ ಗುದ್ದಾಟ ನಡೀತಾನೆ ಇತ್ತು. ಆಪ್ತಮಿತ್ರ ಸಿನಿಮಾ ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಬ್ಲಾಕ್ ಬಸ್ಟರ್. ಬೆಂಗಳೂರಿನ ಸಂತೋಷ್, ಮೈಸೂರಿನ ರಣಜಿತ್ ಸಿನಿಮಾ ಮಂದಿರಗಳಲ್ಲಿ ದಿನಂಪ್ರತಿ ನಾಲ್ಕು ಶೋಗಳಂತೆ ಬರೋಬ್ಬರಿ ಒಂದು ವರ್ಷ ಓಡಿದಂಥ ಸಿನಿಮಾ. ಚೌಕ ಸಿನಿಮಾ ದ್ವಾರಕೀಶ್ ನಟನೆಯ ಕೊನೆಯ ಸಿನಿಮಾ. ಇಬ್ಬರು ಪತ್ನಿಯರಿಂದ ದ್ವಾರಕೀಶ್ ಅವರಿಗೆ ಒಟ್ಟು ಆರು ಜನ ಗಂಡು ಮಕ್ಕಳು. ಮೊದಲ ಪತ್ನಿ ಅಂಬುಜ ಹಾಗೂ ಎರಡನೆಯ ಪತ್ನಿ ಶೈಲಜಾ. ಮದ್ರಾಸ್ನ ಟಿ ನಗರದಲ್ಲಿ ದ್ವಾರಕೀಶ್ ಅವರ ಮನೆ ಅತ್ಯಂತ ವಿಶಾಲವಾದ ದೊಡ್ಡ ಬಂಗ್ಲೆ. ಮನೆಯ ಮುಂದೆ ಕಾರುಗಳು ನಿಲ್ಲೋದಕ್ಕೆ ಎಕರೆಗಟ್ಟಲೆ ಸ್ಥಳ. ರಜನಿಕಾಂತ್, ಶ್ರೀದೇವಿ, ವಿಷ್ಣುವರ್ಧನ್, ಜಯಪ್ರದಾ, ಜಯಸುಧಾ, ಡಿಸ್ಕೋ ಶಾಂತಿ ಅಷ್ಟೇ ಏಕೆ ಅಮಿತಾಬ್ ಬಚ್ಚನ್ ಕೂಡ ಬರ್ತಾ ಇದ್ರು. ಸದಾಕಾಲವು ಚಟುವಟಿಕೆಯ ಬೀಡಾಗಿತ್ತು ಈ ಮನೆ. ದ್ವಾರಕೀಶ್ ಅವರಿಗೆ ಪ್ರತಿಷ್ಠಿತ ಎನ್ ಟಿ ಆರ್ ಪ್ರಶಸ್ತಿ ಕೂಡ ಲಭಿಸಿದೆ. ಹಿರಿಯ ನಟ, ನಿರ್ಮಾಪಕ ದ್ವಾರಕೀಶ್ ಅವರು ಏಪ್ರಿಲ್ ಹದಿನಾರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಂದು ತಮ್ಮ ಎಂಬತ್ತೊಂದನೇ ವಯಸ್ಸಿನಲ್ಲಿ ಬೆಂಗಳೂರಿನಲ್ಲಿ ಹೃದಯಾಘಾತದಿಂದ ನಿಧನರಾದರು. ಅವರ ಅಂತಿಮ ದಿನಗಳಲ್ಲಿ ಅವರು ಕೆಲ ಕಾಲ ವಯೋಸಹಜ ಕಾಯಿಲೆಗಳಿಂದಾಗಿ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರು. ಚಾಮರಾಜಪೇಟೆಯ ಟಿ ಆರ್ ಮಿಲ್ ಸ್ಮಶಾನದಲ್ಲಿ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ಸಂಸ್ಕಾರ ನಡೆಯಿತು. ಅವರ ಪತ್ನಿ ಅಂಬುಜಾಕ್ಷಿ ನಿಧನರಾಗಿದ್ದ ದಿನದಂದೇ ಅವರು ಕೊನೆಯುಸಿರೆಳೆದಿದ್ರು. ಸಿನಿಮಾದಲ್ಲಿ ನಟಿಸಲು ಹೈಟು ವೇಟು ಬೇಕು ಅಂತೇನಿಲ್ಲ, ಅದು ನಟನೆಗೆ ಬೇಕಾದ್ದು ಪ್ರತಿಭೆ ಅನ್ನೋ ಒಂದು ಸಂದೇಶವನ್ನ ದ್ವಾರಕೀಶ್ ನಮಗೆ ಬಿಟ್ಟು ಹೋಗಿದ್ದಾರೆ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೀಡಿದವರು ನಾಗೇಂದ್ರ ಕುಮಾರ್ ಜೈನ್ ಹಾಗೂ ಕೌಶಿಕ್ ಮೂರ್ತಿಯವರು. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರು ನಮ್ಮ ಕಾರ್ಯಕ್ರಮವನ್ನು ನೋಡಿ ಪ್ರಶ್ನೆಗೆ ಉತ್ತರವನ್ನು ಪ್ರತಿ ವಾರವೂ ಕೂಡ ನೀಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಆಭಾರಿಯಾಗಿದ್ದೇನೆ. ಇನ್ನು ಈ ವಾರದ ಪ್ರಶ್ನೆ, ಹಿಂದಿ ಚಲನಚಿತ್ರರಂಗದಲ್ಲಿ ಸೂಪರ್ ಸ್ಟಾರ್ ಆಗಿದ್ದವರ ಮೂಲ ಹೆಸರು ಜತಿನ್ ಖನ್ನಾ. ಹಾಗಾದ್ರೆ ಸಿನಿಮಾ ರಂಗದಲ್ಲಿ ಪ್ರಚಲಿತದಲ್ಲಿರುವ ಅವರ ಹೆಸರು ಏನು ಅಂತ ಈ ಪ್ರಶ್ನೆಗೆ ಉತ್ತರವನ್ನ ತಿಳಿಸ್ತಿರಲ್ಲ. ದಯವಿಟ್ಟು ನಿಮ್ಮ ಉತ್ತರವನ್ನ ಸೋಷಿಯಲ್ media ಪ್ಲಾಟ್ಫಾರ್ಮ್ ಅಂದ್ರೆ ಯೂಟ್ಯೂಬ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಅದರಲ್ಲಿ ಮಾತ್ರ ತಿಳಿಸಿ. ಪರ್ಸನಲ್ ಮೆಸೇಜ್ಗಳನ್ನ ಹಾಕಬೇಡಿ ಅನ್ನೋ ಒಂದು ವಿನಂತಿಯೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಾರ ಮತ್ತೆ ಯಾವ ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೇವೆ ಅನ್ನುವಂಥ ವಿಷಯವನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.